ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಈ ಪ್ರಪಂಚದಲ್ಲಿ ಅತಿಶ್ರೇಷ್ಠ ಸ್ನೇಹಕ್ಕೆ ಉದಾಹರಣೆಗಳಲ್ಲಿ ಶ್ರೀಕೃಷ್ಣ ಸುಧಾಮರ ಸ್ನೇಹವೂ ಒಂದು. ಈ ಗೆಳೆತನವು ಅಸಲಿ ಸ್ನೇಹವನ್ನು ಪ್ರತಿಬಿಂಬಿಸುತ್ತದೆ. ಇಷ್ಟಾದರೂ ಶ್ರೀಕೃಷ್ಣನು ದ್ವಾರಕೆಯ ರಾಜನಾಗಿದ್ದು ಅತಿ ವೈಭವದಿಂದ ಜೀವನವನ್ನು ಸಾಗಿಸುತ್ತಾರೆ. ಸುಧಾಮ ಬಡತನದಲ್ಲಿ ಬೆಂದು ಕೊನೆಗೆ ಶ್ರೀಕೃಷ್ಣನ ಸಹಾಯಕ್ಕಾಗಿ ಹತ್ತಿರ ಬಂದು ಬರುವಾಗ ಮನೆಯಿಂದ ಮನೆಯಿಂದ ತಂದ ಒಂದು ಹಿಡಿ ಅವಲಕ್ಕಿಯನ್ನು ಶ್ರೀಕೃಷ್ಣನಿಗೆ ಉಡುಗೊರೆಯಾಗಿ ನೀಡಿದನು. ಅವಲಕ್ಕಿಯ ಒಂದು ಹಿಡಿ ಶ್ರೀಕೃಷ್ಣ ತಿನ್ನುತ್ತಿದ್ದಂತೆ ಸುಧಾಮನ ಎಲ್ಲ ಕಷ್ಟಗಳು ತೀರುತ್ತವೆ. ಆದರೆ ಸುಧಾಮನಿಗೆ ಏಕೆ ಇಷ್ಟು ದಿನಗಳು ಬಡತನದ ದಿನಗಳಾಗಿದವು ಎಂಬುದಕ್ಕೆ ಒಂದು ಕರ್ಮ ಸಿದ್ಧಾಂತದ ಕಥೆ ಇದೆ. ಬನ್ನಿ, ಅದರ ಬಗ್ಗೆ ಈ ದಿನ ತಿಳಿಯೋಣ. ಶ್ರೀಕೃಷ್ಣ ಸುಧಾಮರು ಗುರು ಸಾಂದೀಪ ಮುನಿಗಳ ಹತ್ತಿರ ವಿದ್ಯೆ ಕಲಿಯುವಾಗ ಇಬ್ಬರು ಆತ್ಮೀಯ ಗೆಳೆಯರಾಗಿದ್ದರು. ಒಬ್ಬರನ್ನೊಬ್ಬರು ಬಿಟ್ಟಿರದಂತಹ ಸ್ನೇಹ, ಯಾವಾಗಲೂ ಜೊತೆಯಾಗಿಯೇ ಇರುತ್ತಿದ್ದರು. ಅವರು ಜೊತೆಯಾಗಿಯೇ ಓದುವುದು, ಜೊತೆಯಾಗಿಯೇ ಮಲಗುವುದು, ಆಟ ಆಡುವುದು, ಈಜುವುದು, ತಿನ್ನುವುದು ಎಲ್ಲವೂ ಸಹ ಜೊತೆ ಜೊತೆಯಾಗಿ. ಆತ್ಮೀಯ ಸ್ನೇಹ ಅವರನ್ನು ಒಂದು ಬಂಧನದಲ್ಲಿ ಇಟ್ಟಿತ್ತು. ಅಂತೆಯೇ ಗುರುವಿನ ಸೇವೆ ಮಾಡುವುದು ಮತ್ತು ಗುರುಮಾತೆ ಹೇಳಿದ ಆಶ್ರಮದ ಕೆಲಸಗಳನ್ನು ಮಾಡುವುದು ಅವರದಾಗಿತ್ತು. ಅಂದರೆ ಆಶ್ರಮಕ್ಕೆ ಕಟ್ಟಿಗೆ ತರುವುದು, ಗೋವುಗಳಿಗೆ ಹುಲ್ಲು ತರುವುದು ಇತ್ಯಾದಿ ಕಾರ್ಯಗಳನ್ನು ಮಾಡುತ್ತಿದ್ದರು. ಹೀಗಿರುವಾಗ ಗುರುಮಾತೆ ಒಂದು ಸಾರಿ ಒಂದು ಹಿಡಿ ಅವಲಕ್ಕಿಯನ್ನು ಸುಧಾಮನಿಗೆ ನೀಡಿ, ನೀನು ಹಾಗೂ ಕೃಷ್ಣ ತಿನ್ನಿರಿ ಎಂದು ನೀಡಿದರು. ಸುಧಾಮ ಅವಲಕ್ಕಿ ಹಿಡಿದು ಆಶ್ರಮದಲ್ಲಿ ಶ್ರೀಕೃಷ್ಣನಿಗಾಗಿ ಹುಡುಕಾಡಿದನು. ಎಲ್ಲಿಯೂ ಶ್ರೀಕೃಷ್ಣ ಕಾಣಲಿಲ್ಲ. ಬಹಳ ಹೊತ್ತು ಹುಡುಕಿದರೂ ಸಿಗದ ಶ್ರೀಕೃಷ್ಣನನ್ನು ಕಾದು ಅಂತಹ ಸಂದರ್ಭದಲ್ಲಿ ಆ ಸುಧಾಮನು ಆ ಇಡೀ ಅವಲಕ್ಕಿಯನ್ನು ತಾನೇ ತಿಂದು ಬಿಡುತ್ತಾನೆ. ನಂತರ ವಿದ್ಯಾಭ್ಯಾಸ ಪೂರ್ಣಗೊಂಡ ನಂತರ ಇಬ್ಬರೂ ತಮ್ಮ ತಮ್ಮ ಮನೆ ಸೇರುತ್ತಾರೆ. ಮತ್ತೆ ವೈವಾಹಿಕ ಜೀವನಕ್ಕೆ ಇಬ್ಬರೂ ಒಳಗಾಗುತ್ತಾರೆ. ಆದರೆ ಸುಧಾಮನಿಗೆ ಬಡತನ ಬೆನ್ನು ಹತ್ತುತ್ತದೆ.
ನಂತರ ಶ್ರೀಕೃಷ್ಣನನ್ನು ಭೇಟಿ ಮಾಡಿ ಆತನಿಗೆ ಅವಲಕ್ಕಿಯನ್ನು ಉಡುಗೊರೆಯಾಗಿ ನೀಡಿದಾಗ ಅವಲಕ್ಕಿ ಶ್ರೀಕೃಷ್ಣ ತಿಂದ ನಂತರ ಅವನ ಬಡತನ ನೀಗುತ್ತದೆ. ಅಂದರೆ ಇಲ್ಲಿ ಕರ್ಮ ಸಿದ್ಧಾಂತದ ಪ್ರತಿಪಾದಕನಾದ ಭಗವಾನ್ ಶ್ರೀಕೃಷ್ಣನು ಸ್ವತಃ ತಾನೇ ಈ ಸಿದ್ಧಾಂತಕ್ಕೆ ಬದ್ಧನಾಗಿದ್ದ. ಅಷ್ಟಲ್ಲದೆ ತನ್ನ ಗೆಳೆಯನಾದ ತನ್ನ ಗೆಳೆಯನಾದ ಸುದಾಮನಿಗೂ ಸಹ ಅದು ಹೊರತಾಗಿರಲಿಲ್ಲ. ಈ ಒಂದು ಅಂಶ ನಮ್ಮ ನಂಬಿಕೆಯನ್ನು ಎಷ್ಟು ಬಲಗೊಳಿಸುತ್ತದೆ ಅಂದರೆ, ಋಣಶೇಷ ಮನುಷ್ಯನ ಜೀವನದಲ್ಲಿ ಎಷ್ಟು ಪ್ರಭಾವಶಾಲಿಯಾಗಿದೆ ಅನ್ನುವುದು ತಿಳಿಸುತ್ತದೆ. ನಮಸ್ತೆ.